ಹಲೋ ಫ್ರೆಂಡ್ಸ್, ಎಲ್ರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಇದು ನವರಾತ್ರಿಯ ಮೂರನೇ ದಿನ. ಇವತ್ತು ನೀಲಿ ಬಣ್ಣದ ಸೀರೆ ಇರೋದ್ರಿಂದ ನಾವು ಕೂಡ ನೀಲಿ ಬಣ್ಣದ ಸೀರೆಯನ್ನು ಉಟ್ಟಿದ್ದೀವಿ. ನೋಡಿ, ಏನು ಕಲರ್ ಇದೆ ಸೀರೆ. ಇವತ್ತು ಮೂರನೇ ದಿನ ನಾವು ಗುಡಿಗೆಲ್ಲ ಹೋಗಿ ಬಂದ್ವಿ. ಈ ಮನೆಯಲ್ಲಿ ಪೂಜೆ ಕೂಡ ಮಾಡಿದ್ವಿ ನೋಡಿ. ಏನಪ್ಪ ಅಂದ್ರೆ ಬೆಳಿಗ್ಗೆ ಎದ್ದು ಎಲ್ಲ ಕೆಲಸ ಮುಗಿಸ್ಕೊಂಡು ಬಿ ಎಷ್ಟು ಬೇಗ ಜಲ್ದಿ ಪೂಜೆ ಮಾಡ್ತೀವೋ ಅಷ್ಟು ಏನೋ ಒಂಥರ ಮನೆಯಲ್ಲಿ ಒಂದು ಕಳೆ ಬಂದಂಗಾಗಿರುತ್ತೆ, ಅಷ್ಟು ಖುಷಿನೂ ಆಗುತ್ತೆ. ಪೂಜೆ ಜಲ್ದಿ ಮಾಡಿದರೆ ಮನೆಯಲ್ಲಿ ಗಂಟೆ ಶಬ್ದ ಕೇಳಬೇಕು, ಜಲ್ದಿ ಬೆಳಗ್ಗೆ ಮುಂಜಾನೆಯಿಂದ ಕೇಳಬೇಕು. ಅಂದ್ರೆ ಮನೆಗೆ ಸ್ವಲ್ಪ ಏನೋ ಒಂಥರ ಶಕ್ತಿ ಬಂದಂಗೆ ಆಗುತ್ತೆ. ಅದಕ್ಕೆ ಬೇಗ ಎದ್ದು ಯಾವಾಗ ಪೂಜೆ ಮಾಡ್ತೀವೋ ಅವತ್ತಿನ ದಿನ ಎಲ್ಲದೂ ಕೆಲಸಗಳು ಬೇಗ ಬೇಗ ಆಗಿರುತ್ತೆ. ಬೇಗ ಎದ್ದಿದ್ದಕ್ಕೋ ಅಥವಾ ಬೇಗ ಎದ್ದು ಪೂಜೆ ಮಾಡಿದ್ದಕ್ಕೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಕೆಲಸಗಳು ಏನೇನಾಗಬೇಕೋ ಅವೆಲ್ಲ ಆಗಿರ್ತವೆ. ಬೇಕಿದ್ದರೆ ನೀವು ಕೂಡ ಟ್ರೈ ಮಾಡಿ ನೋಡಿ, ಲೇಟಾಗಿ ಎದ್ದು ನೋಡಿ ಪೂಜೆ ಮಾಡಿ, ಜಲ್ದಿ ಎದ್ದು ಪೂಜೆ ಮಾಡಿ ನೋಡಿ, ಎರಡು ವ್ಯತ್ಯಾಸ ನಿಮ್ಗೆ ಗೊತ್ತಾಗತ್ತೆ. ಇವಾಗ ನೆಕ್ಸ್ಟ್ ಏನು ಮಾಡ್ಬೇಕಂದ್ರೆ ದಿನನಿತ್ಯದ ಅಡುಗೆ ಮನೆ ಕೆಲಸಗಳು ಕಂಟಿನ್ಯೂ ಆಗ್ತಾವೆ ನಮ್ಮ. ಇವತ್ತು ನಾವು ಗ್ಯಾಸ್ಗೂ ಕೂಡ ದಿನ ಪೂಜೆ ಮಾಡ್ತೀವಿ ನೋಡಿ. ನೈಟ್ ಎಲ್ಲ ತೊಳೆದಿರ್ತೀವಿ. ಪೂಜೆ ಮಾಡುವಾಗ ಈ ರೀತಿಯಲ್ಲಿ ವಿಭೂತಿ ಕುಂಕುಮನೆಲ್ಲ ಹಚ್ಚಿ ಊದಿನ ಕಡ್ಡಿ ಬೆಳಗಿ ಇದಕ್ಕೂ ಪೂಜೆ ಮಾಡ್ತೀವಿ. ಯಾಕಂದ್ರೆ ದಿನ ಶುರುವಾಗೋದು ಅಡುಗೆ ಮನೆಯಲ್ಲಿ ಫಸ್ಟ್ ಫಸ್ಟ್ ಫಸ್ಟಿಗೆ ಒಲೆ ಹಚ್ಚೋಕ್ಕಿಂತ ಮುಂಚೆನೇ ಪೂಜೆ ಮಾಡಿಬಿಟ್ಟು ಒಲೆ ಹಚ್ಚಬೇಕು ಅಂತ ಹೇಳ್ತಾರೆ. ಹಾಗಾಗಿ ನಾವು ದಿನನಿತ್ಯ ಅದಕ್ಕೆ ಪೂಜೆ ಮಾಡ್ತೀವಿ ಗ್ಯಾಸಿಗೂ. ಬನ್ನಿ ಇವಾಗ ಚಹಾ ಮಾಡ್ಕೊಂಡು ಕುಡಿದು ಮತ್ತೆ ಮುಂದಿನ ಕೆಲಸ ನೋಡೋಣ. ಮತ್ತು ಈ ನಮ್ಮದು ಕೆಲಸ ಹೊಲಿಯೋಕೆ ಕುಂದ್ರೋದು, ಸ್ಟಿಚ್ ಮಾಡೋದು. ಇವತ್ತು ಒಂದು ಟಾಪ್ ಐತಿ, ಅದನ್ನು ಸ್ಟಿಚ್ ಮಾಡಬೇಕು. ಮತ್ತು ನಾನು ಎಷ್ಟು ಟಾಪ್ ಹೊಲಿದೆ ಅನ್ನೋದು ನಿಮ್ಗೆ ತೋರಿಸ್ತೀನಿ. ಹೀಗೆ ನಾನು ವೀಡಿಯೋನ ಸ್ಕಿಪ್ ಮಾಡಿದೆ ನೋಡ್ತಾ ಇರಿ ಕೊನೆವರೆಗೂ, ಮಧ್ಯದಲ್ಲೆಲ್ಲೂ ಸ್ಕಿಪ್ ಮಾಡೋಕ್ಕೋಗ್ಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಇರೋರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ. ಹಾಗೆ ಇಷ್ಟ ಆಗಿತ್ತಂದ್ರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಾಯ್ತಾ ಇರಿ. ನಾನು ಟಾಪ್ ಎಲ್ಲ ಹೊಲ್ದಿದ್ದೀನಲ್ಲ, ಇನ್ನೂ ಒಂದೈತಿ, ಹೊಲ್ದ್ಬಿಟ್ಟು ನಿಮ್ಗೆ ತೋರಿಸ್ತೀನಿ. ಈಗ ನಮ್ಮ ಮನೆ ಕೆಲಸ ಎಲ್ಲ ಮುಗೀತು, ಅಡುಗೆ ಪಡಿಗೆ ಮುಸುರಿ ಎಲ್ಲ ಮುಗೀತು. ಎಲ್ಲ ಕ್ಲೀನ್ ಮಾಡಿಬಿಟ್ಟು ನೀರು ಬಂದಿದ್ದು, ನೀರು ಸಹ ತುಂಬಿಟ್ವಿ. ಇವತ್ತು ಊಟಕ್ಕೆ ಏನು ಮಾಡಿದ್ವಿ ಅಂದರೆ ಪಲಾವ್ ಮಾಡಿದ್ವಿ ನಾವು. ನೋಡಿ, ಘಮ್ಮಂತಿತ್ತು ಪಲಾವು, ಸೂಪರ್ ಅಂದರೆ ಸೂಪರಾಗಿತ್ತು ಪಲಾವು. ಮತ್ತು ಸಬ್ಬಸ್ಗಿದು ತಾಳಿಸ್ಕೊಂಡು ಪಲ್ಯ ಮಾಡಿದ್ವಿ, ರೊಟ್ಟಿ ಸಬ್ಬಸ್ಗಿ ಪಲ್ಯ ಮತ್ತು ಒಂದಿಷ್ಟು ಪಲಾವು ಊಟ ಮಾಡಿದ್ವಿ. ಈಗ ಎಲ್ಲ ಕೆಲಸನ ಆಯ್ತು. ನಾನು ಬೆಳಗ್ಗೆನೇ ಇವತ್ತು ಬೇಗ ಎದ್ದಿದ್ವಲ್ಲ ಬೇಗ ಎದ್ದಿದ್ವಲ್ಲ ಅದಂಗಾಗಿ ಸ್ವಲ್ಪ ಅಡುಗೆಯನ್ನು ಒಂಬತ್ತು ಗಂಟೆ ಮೇಲೆ ಮಾಡಿದ್ರಾಯಿತು ಅಂತೇಳ್ಬಿಟ್ಟು ಒಲೆ ಕುಂತಿದ್ದೆ. ಒಂದು ಟಾಪ್ ಮುಗಿಸಿ ನಾನು ಇವತ್ತು ಒಂಬತ್ತು ಗಂಟೆ ಅನ್ನೋಷ್ಟರೊಳಗೆ ತೋರಿಸ್ತೀನಿ, ಅಷ್ಟು ಟಾಪು ತೋರಿಸ್ತೀನಿ. ನಾನು ಯಾವ್ಯಾವ ಹೊಲ್ದೆ ಅಂತೇಳ್ಬಿಟ್ಟು ಎಲ್ಲದನ್ನು ಮೂರು ಟಾಪ್ ಏನಿದ್ದವು ಮೂರು ಟಾಪನ್ನು ಹೊಲ್ದೀನಿ, ತೋರಿಸ್ತೀನಿ. ಇದು ಫಸ್ಟ್ ಹೊಲ್ದಿದ್ದು. ಇದಕ್ಕೆ ಪೈಪಿಂಗ್ ಕೊಟ್ಟಿದ್ದಿಲ್ಲ ನಿನ್ನೆ. ಇದು ಕಸಿ ಲಾಡಿ ಏನಂತೀರಿ ನೀವು, ಇದು ಇದ್ದಿದ್ದಿಲ್ಲ, ಬಟ್ಟೆ ಇದ್ದಿದ್ದಿಲ್ಲ, ಹಂಗಾಗಿ ಅವ್ರು ಬಟ್ಟೆ ತರತನ ಮಾಡಿದ್ದಿಲ್ಲ, ಇವತ್ತು ಮಾಡಿದೆ ಇದನ್ನು. ಇಲ್ಲಿ ನೋಡ್ರಿ, ಇದು ಪ್ಯಾಂಟ್ ಬಟ್ಟೆನ ತೊಗೊಂಡ್ಬಿಟ್ಟು ಎಷ್ಟು ನೈಸಾಗಿ ನಾನು ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ, ಎಷ್ಟು ನೈಸ್ ಅಂದರೆ ನೈಸ್ ಬಂದಿದೆ. ಇಲ್ಲಿ ನೋಡಿ, ರೆಡಿ ಇದಕ್ಕಿಲ್ಲ ಇದಕ್ಕಿಲ್ಲ ಇನ್ನೊಂದು ನೀಟಿಗಿದೆ. ಎಷ್ಟು ನೈಸ್ ಅಂದರೆ ಇಲ್ಲೆಲ್ಲ ಕೊಟ್ಟಾರ ನೋಡ್ರಿ. ಇದೇ ಥರ ಒಳಗಡೆ ಈ ಥರ ಬಟ್ಟೆನ ಮಡಚ್ಕೊಂಡು, ಬಟ್ಟೆ ಇದು ಅಂಗಡೀಲಿ ತಂದಿರೋವಂಥ, ಇದು ಅಂಗಡೀಲಿ ಏನು ಪೈಪಿಂಗ್ ಸಿಗುತ್ತಲ್ಲ ರೆಡಿ, ನಾನು ಅದನ್ನು ತಂದಿಲ್ಲ. ಬಟ್ಟೆದೇ ಇದು, ಪ್ಯಾಂಟ್ ಬಟ್ಟೆ. ಪ್ಯಾಂಟ್ ಬಟ್ಟೆಲೇ ಇಲ್ಲಿ ನೋಡಿ ಎಷ್ಟು ನೈಸಾಗಿ ಪೈಪಿಂಗ್ ಕೊಟ್ಟೀನಿ, ನೋಡ್ತಿರ್ಬೋದು ನೀವು. ನೋಡಿ ನೈಸ್ ಅಂದರೆ ಎಷ್ಟು ನೈಸಾಗಿ. ಮತ್ತು ಇದು ನೆಕ್ ಕೂಡ ಹಂಗೆ ಮಾಡಿದ್ದೀನಿ ಡಿಸೈನಲ್ಲಿ, ನೋಡ್ತಿರ್ಬೋದು. ಇಲ್ಲಿ ನೋಡಿ, ಇಲ್ಲೆಲ್ಲ ನೆಕ್ಕಿಗೆ ಇದೇ ಥರ ನೈಸಾಗಿ ಪೈಪಿಂಗ್ನ ಕೊಟ್ಟಿದ್ದೀನಿ. ಮುಂದ್ಗಡೆನೂ ಅಷ್ಟೇ. ಇದು ಆಲ್ರೆಡಿ ನೆಕ್ ಡಿಸೈನ್ ಬಂದಿತ್ತು, ನಾನು ಮತ್ತೆ ಪೈಪಿಂಗ್ ಕೊಟ್ಟರೆ ಚೆನ್ನಾಗಿ ಅನಿಸುತ್ತೆ ಅಂತ ಹೇಳ್ಬಿಟ್ಟು ಪೈಪಿಂಗ್ ಕೊಟ್ಟಿದ್ದೀನಿ ನೋಡಿ. ಇದು ಒಂದು ಟಾಪು. ಇದು ನಿನ್ನೆ ಹೊಲ್ದಿದ್ದು, ನಾನು ತೋರಿಸಿದ್ದೀನಲ್ವ ನಿನ್ನೆ. ಇದಕ್ಕೇನು ಪೈಪಿಂಗ್ ಕೊಟ್ಟಿಲ್ಲ, ನಾನು ಹಾಗೆ ಹೊಲ್ದಿದ್ದೀನಿ. ಇದು ಕೂಡ ಅಷ್ಟೇ ಕಸಿ ಇದೆ ನೋಡಿ. ಈ ಥರ ನೆಕ್ಕು ಬ್ಲೌಸಿಗಾಯಿತು ಡ್ರೆಸ್ಸಿಗಾಯಿತು ಜಾಸ್ತಿ ಜನ ಕೇಳ್ತಾರೆ. ನೋಡಿ, ಇನ್ನೊಂದಿದೆ. ಇದು ಇವತ್ತು ಬೆಳಿಗ್ಗೆ ಬೆಳಿಗ್ಗೆ ಹೊಲ್ದಿದ್ದು ನೋಡಿ.
ನೆಕ್ಕನ್ನು ಚೌಕ್ ತಗೊಂಡು ಸ್ವಲ್ಪ ರೌಂಡ್ ಮಾಡ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಇಲ್ಲಿ ಒಂದು ಸ್ವಲ್ಪ ರೌಂಡ್, ಚೌಕನೇ ಒಂದು ಸ್ವಲ್ಪ ರೌಂಡ್ ತೊಗೊಂಡಿದ್ದೀನಿ. ಇದು ಒಂದು ಶೇಪ್ ಚೆನ್ನಾಗಿದೆ. ಇವು ಕೂಡ ನಾನು ಮನೆಯಲ್ಲೇ ಮಾಡಿದ್ದು ನೋಡಿ. ಸೂಜಿ ದಾರ ಸಹಾಯದಿಂದ ಹೊಲಿದು ಹೊಲಿಸಿ ಹಾಕೊಂಡೆ ನಾನು ಸೂಜಿದ ಸೂಜಿಲಿಂದ. ನೈಸ್ ಆಗ್ಯಾವ, ಅಷ್ಟೇನು ದಪ್ಪ ಮಾಡಿ. ಮೊದಲು ನಂದು ದಪ್ಪ ಬರ್ತಾಯಿದ್ವು ಇವು, ಇವಾಗ ಇವಾಗ ನಾನು ನೈಸ್ ಮಾಡಿದ್ದೀನಿ. ಬರ್ತಾವೆ, ಜಲ್ದಿ ಬರ್ತಾವೆ, ಹಂಗೇನಿಲ್ಲ. ಸ್ಟಾರ್ಟಿಂಗು ಸ್ವಲ್ಪ ಕಷ್ಟ ಆಗುತ್ತೆ ಹೊಲ್ಸೋಕ್ಕೆ. ಒಂದು ಸ್ವಲ್ಪ ಒಳಗದೆ ಒಳಗೆ ಹಿಂಗೆ ಎಳ್ಕೊಂಡ್ರೆ ಬಂತಂದರೆ ತಾನೇ ಬರುತ್ತೆ ನೋಡಿ. ಇಷ್ಟು ಮಾಡಿ ನೋಡಿ, ನೈಸ್ ಆಗಿದೆಯಾ ಇದೆಲ್ಲ? ಇವು ಮೂರು ಟಾಪು ಒಬ್ರವೇ. ಇವು ಮೂರು ಟಾಪು ಒಂದು ಪ್ಯಾಂಟ್ ಇತ್ತು. ಇದ್ರದ್ದೇ ಪ್ಯಾಂಟು, ಇವೆರಡ್ರದ್ದು ಪ್ಯಾಂಟು ಕೊಟ್ಟಿಲ್ಲ ಅವರು, ಲೆಗಿನ್ ಯೂಸ್ ಮಾಡ್ತಾರಂತೆ ಕೊಟ್ಟಿಲ್ಲ. ಇದ್ರದ್ದೊಂದು ಕೊಟ್ಟಿದ್ದರು. ಇದ್ರದ್ದು ಆಲ್ರೆಡಿ ನಾನು ಕಟ್ ಮಾಡಿದ್ದೆ ಒಂದು ಇತ್ತಲ್ಲ ವಿಡಿಯೋ, ಅದೇ ಇದು. ಇದ್ರ ಪ್ಯಾಂಟೇ ಅದು ಹೊಲ್ದು ಕಳಿಸಿದ್ದೀನಿ, ತೊಗೊಂಡು ಹೋಗ್ಯಾರ. ಈ ಮೂರು ಟಾಪು ಹೊಲ್ದಿದ್ದು ನಿಮ್ಗೆ ಇಷ್ಟ ಆಗಿತ್ತಂದ್ರೆ ದಯವಿಟ್ಟು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಇವತ್ತು ಮೂ ನವರಾತ್ರಿ ಮೂರನೇ ದಿನ ಗುಡಿಗೆಲ್ಲ ಹೋಗಿ ಬಂದಿದ್ವಲ್ಲ ಬೆಳಿಗ್ಗೆ ಎಲ್ಲ. ವಿಡಿಯೋ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ನೋಡಿ. ಮತ್ತು ನಾನು ನಾಳಿನ ವಿಡಿಯೋದಲ್ಲಿ ಸಿಗ್ತೀನಿ ನಿಮ್ಗೆ. ಅಲ್ಲಿವರೆಗೂ ನನ್ನ ವಿಡಿಯೋನ ಇದೇ ರೀತಿ ನೋಡ್ತಾ ಇರಿ. ಎಲ್ಲರಿಗೂ ಕೂಡ ಧನ್ಯವಾದಗಳು.